ಸೌಹಾರ್ದ ಸಂಸ್ಥೆಗಳು ಅಂತ ಹೇಳಿದರೆ ಅತಿಶಯೋಕ್ತಿ ಆಗಲಾರದು.
ಬೇಡ, ನಾನೇ ಕಳುಹಿಸುತ್ತೇನೆ.
ಶ್ರೀಮಂತರ ಹಣವನ್ನ ಸ್ವೀಕಾರ ಮಾಡ್ತವೆ,
ನಿನಗೆ ವಾಟ್ಸಪ್ ಮೂಲಕ ಕಳುಹಿಸುತ್ತೇನೆ.
ನಿರುದ್ಯೋಗಿಗಳಿಗೆ, ಬಡವರಿಗೆ ಲೋನ್ ಕೊಡೋದರ ಮೂಲಕ ಅವರು ಮೇಲೆದ್ದು ಬರಲಿಕ್ಕೆ ಕಾರಣೀಭೂತ ಆಗ್ತಾರೆ. ಹೀಗೆ ಶ್ರೀಮಂತರ ಹಣವನ್ನು ಇಟ್ಕೊಂಡು ಬೆಳೆಸಲಿಕ್ಕೆ, ಬಡವರಿಗೆ, ನಿರುದ್ಯೋಗಿಗಳಿಗೆ ಉದ್ಯೋಗವನ್ನು ಕಲ್ಪಿಸಿ ಮೇಲೆದ್ದು ಬರಲಿಕ್ಕೆ ಸಹಾಯವನ್ನು ಮಾಡೋದರ ಮೂಲಕ ದೇಶದಲ್ಲಿ ಆರ್ಥಿಕ ಸಮಾನತೆಯನ್ನು ತರುವಲ್ಲಿ ಬಹಳ ಪ್ರಮುಖ ಪಾತ್ರವನ್ನು ನಿರ್ವಹಿಸುವಂಥ ಸಂಸ್ಥೆ ಅಂದ್ರೆ ಅದು ಬ್ಯಾಂಕು ಮತ್ತು ಸೌಹಾರ್ದ ಸಂಸ್ಥೆಗಳು ಅನ್ನುವಂಥದ್ದನ್ನು ನಾವು ನೆನಪಿಸಿಕೊಳ್ಬೇಕು. ಅದರಲ್ಲೂ ವಿಶೇಷವಾಗಿ ಇದು ಸಹಕಾರಿ ಸಂಘ, ಸಾಗರದಲ್ಲಿರುವಂತಹ ಅಕ್ಷಯ ಸಾಗರ ಇದು ಸಹಕಾರಿ ಸಂಘ. ಸಹಕಾರ ಅನ್ನೋದು ಪ್ರತಿಯೊಬ್ಬ ಮನುಷ್ಯನಲ್ಲಿ ಇರಲೇಬೇಕಾಗಿರುವಂತಹ ಒಂದು ಗುಣ. ಎಲ್ಲಿ ಸಹಕಾರ ಇಲ್ಲೋ ಅಲ್ಲಿ ಬದುಕೇ ಇಲ್ಲ. ಬದುಕು ಚೆನ್ನಾಗಿ ನಡಿಬೇಕು ಅಂದ್ರೆ ಸಹಕಾರ ಬೇಕೇ ಬೇಕು. ನಮ್ಮ ಸಹಕಾರ ಇನ್ನೊಬ್ಬರಿಗೆ ಬೇಕು, ಇನ್ನೊಬ್ಬರ ಸಹಕಾರ ನಮಗ್ ಬೇಕು. ನಮ್ಮ ಶರೀರದಲ್ಲಿ ಒಂದೊಂದು ಅವಯವಗಳು ಇನ್ನೊಂದು ಅವಯವಕ್ಕೆ ಸಹಕಾರವನ್ನು ನೀಡ್ತಾವೆ ಅನ್ನೋ ಕಾರಣಕ್ಕಾಗಿಯೇ ಶರೀರ ಜೀವಂತವಾಗಿರಲಿಕ್ಕೆ ಸಾಧ್ಯ. ಒಂದು ಅವಯವ ಏನಾದರೂ ಅಸಹಕಾರ ತೋರಿಸ್ತು ಅಂದ್ರೆ ಎಲ್ಲ ವ್ಯವಸ್ಥೆ ಅಸ್ತವ್ಯಸ್ತ ಆಗಿ ಹೋಗ್ಬಿಡುತ್ತೆ. ಕೈಗಳು ದುಡಿತವೆ, ಕಾಲುಗಳು ಕರ್ಕೊಂಡು ಹೋಗ್ತವೆ. ಕೈಗಳು ದುಡಿದ ಹಣ ನಮಗೆ ಲಭ್ಯ ಆದಾಗ ಆಹಾರ ಪದಾರ್ಥಗಳನ್ನು ತಗೊಂಡು ಬಂದು ಮನೆಯವರು ಅಡುಗೆ ಮಾಡ್ತಾರೆ, ನೀವು ಊಟ ಮಾಡ್ತೀರಿ.
ದುಡಿಯುವ ಕೈಗಳನ್ನ ಕಾಲು ನಾನು ಕರ್ಕೊಂಡು ಹೋಗಂಗಿಲ್ಲ ಅಂದ್ರೆ ನಡೆಯೋದಿಲ್ಲ, ಹೋಗ್ಬೇಕು. ಆಮೇಲೆ ನೀವು ತಂದು ಇಟ್ಟಿದ್ದನ್ನ ಮನೆಯವರು ಅಡುಗೆ ಮಾಡಂಗಿಲ್ಲ ಅಂದ್ರೆ ಸಂಸಾರದಲ್ಲಿ ಅಸಹಕಾರ ಬಂದ್ಬಿಡ್ತದೆ. ಅವರು ಮಾಡಿಟ್ಟಿದ್ದನ್ನು ಉಣ್ಣುವಾಗಲೂ ಕೂಡ ಹಸಿವು ಯಾರಿಗಾಗಿರ್ತದ? ಹೊಟ್ಟೆಗಾಗಿರ್ತದ. ಹೊಟ್ಟೆಗೆ ಹಸಿವಾದಾಗ ಕೈಗಳು ತುತ್ತು ಮಾಡಿ ನಾನು ಬಾಯೊಳಗೆ ಹಾಕಂಗಿಲ್ಲ ಅಂದ್ರೆ ನಡೀತದ? ನಡೆಯೋದಿಲ್ಲ. ಕೈಗಳು ಮನೆಯವರು ಮಾಡಿರುವಂತಹ ಆಹಾರವನ್ನ ಬಾಯೊಳಗೆ ಹಾಕ್ತದ.